ಹಾಯ್ ಎಲ್ಲರಿಗೂ ನಮಸ್ಕಾರ. ಈ ಒಂದು ರೇಷನ್ ಇಡ್ಲಿ ರವೆ ಇಡ್ಲಿ ಥರ ಕಾಣ್ತಾ ಇದೆಯಲ್ಲ, ಇದು ಸೇಮ್ ರವೆ ಇಡ್ಲಿ ಥರನೇ ಮಾಡೋಣ. ತುಂಬಾ ಸಿಂಪಲ್ ಈ ಇಡ್ಲಿಗಳನ್ನು ಮಾಡೋದು. ಈ ಥರ ಬಟ್ಟೆ ಹಾಕಿ ಮಾಡ್ಕೊಳ್ಳಿ, ಅಂದರೆ ತುಂಬ ಚೆನ್ನಾಗಿ ಬರ್ತವೆ. ಕಾಟನ್ ಬಟ್ಟೆ ಆದರೂ ಸರಿ, ಇಲ್ಲ ಈ ಥರ ನನ್ನ ಕಡೆ ವೇಲಿತ್ತು, ಆ ವೇಲನ್ನೇ ಕಟ್ ಮಾಡಿ ಹಾಕಿದ್ದೀನಿ. ಬಟ್ಟೆ ಹಾಕ್ದಲ್ಲೂ ಕೂಡ ಈ ಥರ ಮಾಡ್ಕೋಬಹುದು. ನಿಮ್ಗೆ ಯಾವ ಥರ ಇಷ್ಟ ಬರುತ್ತೋ ಆ ಥರ ಮಾಡ್ಕೋಬಹುದು. ಸ್ವಲ್ಪ ಬಟ್ಟೆ ಹಾಕಿದರೆ ತುಂಬ ಚೆನ್ನಾಗಿ ಬರುತ್ತೆ. 2 ಗ್ಲಾಸಷ್ಟು ರೇಷನ್ ಅಕ್ಕಿ ತೊಗೊಳ್ಳಿ, 2 ಗ್ಲಾಸು. ಅದೇ ಗ್ಲಾಸಿನ ಅಳತೆಯಲ್ಲಿ ಅರ್ಧ ಗ್ಲಾಸಷ್ಟು ಉದ್ದಿನಬೇಳೆ ತೊಗೊಳ್ಳಿ, ಅರ್ಧ ಗ್ಲಾಸ್ ಉದ್ದಿನಬೇಳೆ. ಎರಡನ್ನೂ ಬೇರೆ ಬೇರೆ ನೆನೆಯೋದಕ್ಕೆ ಹಾಕ್ಕೊಳ್ಳಿ. ಈ ಥರ ಬೆಳಗ್ಗೆ 10 ಗಂಟೆಗೆ ಹಾಕ್ತಾಯಿದ್ದೀನಿ ನಾನು. ಬೆಳಗ್ಗೆ 10 ಗಂಟೆ ನೆನೆಯೋದಕ್ಕೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಮೆಂತ್ಯ ಕಾಳು ಕೂಡ ಹಾಕ್ಕೊಳ್ಳಿ. ನೈಟ್ 8 ಗಂಟೆಗೆ ನಾನು ಇವನ್ನ ಮಿಕ್ಸರ್ ಮಾಡ್ತಾಯಿದ್ದೀನಿ. ನೈಟ್ 8 ಗಂಟೆ, ಬೆಳಗ್ಗೆ 10 ಗಂಟೆಗೆ ಹಾಕಿದ್ದೆ ನಾನು ಕೆಲಸಕ್ಕೆ ಹೋಗಬೇಕಾದ್ರೆ. ನೈಟ್ ಮಾಡ್ತಾಯಿದ್ದೀನಿ. ಇವನ್ನ ಸ್ವಲ್ಪ ತರಿತರಿಯಾಗಿ ರುಬ್ಕೊಳ್ಳಿ. ಅಕ್ಕಿಯನ್ನು ಮಾತ್ರ ಸ್ವಲ್ಪ ರವೆ ಥರ ಇರಲಿ. ಈ ಒಂದು ಉದ್ದಿನಬೇಳೆ ಇದೆಯಲ್ಲ ಫುಲ್ ಫೈನಾಗಿರಲಿ, ಅದು ರವೆ ರವೆ ಥರ ಇರಬಾರ್ದು. ಉದ್ದಿನಬೇಳೆ ತುಂಬಾ ಫೈನಾಗಿರಲಿ. ಅಕ್ಕಿ ಮಾತ್ರ ಸ್ವಲ್ಪ ತರಿತರಿಯಾಗಿರಲಿ, ಜಾಸ್ತಿ ಅಲ್ಲ. ಇಡ್ಲಿ ರವೆ ಇರುತ್ತಲ್ಲ ಆ ಒಂದು ಅದಕ್ಕಿರಬೇಕದು. ನೋಡಿ, ಸ್ವಲ್ಪನೇ ರವೆ ಕಾಣ್ತಾ ಇದೆಯಲ್ಲ, ಸಾಕಿಷ್ಟೇ. ಎರಡನ್ನೂ ಸೇರಿಸಿ ಚೆನ್ನಾಗಿ ಕಲಿಸ್ಬೇಕಾಗತ್ತೆ. ಸ್ವಲ್ಪ ಅಡುಗೆ ಸೋಡವನ್ನು ಮಿಸ್ ಮಾಡ್ದಲೇ ಹಾಕಿ, ಏನೂ ಆಗಲ್ಲ. ಅಂಗಡಿಯಿಂದ ರವೆ ತಂದು ಮಾಡೋದಕ್ಕಿಂತ ಈ ಥರ ಅಕ್ಕಿಯಿಂದ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರ್ತವೆ. ನೋಡಿ, ಅಡುಗೆ ಸೋಡಾ ನೈಟ್ ಹಾಕ್ತಾಯಿದ್ದೀನಿ. ಇದನ್ನು ಯಾವ ಥರ ಮಿಕ್ಸ್ ಮಾಡಬೇಕಂದ್ರೆ ಎಲ್ಲ ಕೈಯಿಂದ ಬೇಕಿದ್ದರೂ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ, ಅಂದರೆ ಕರೆಕ್ಟಾಗಿ ಬರುತ್ತೆ ಅದು. ಅತಿಯಾಗಿ ನೀರು ಥರ ಮಾಡಬೇಡಿ. ಈ ಥರ ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈ ಒಂದು ಕನ್ಸಿಸ್ಟೆನ್ಸಿಗಿದ್ದರೆ ಸಾಕಾಗುತ್ತೆ. ಮುಚ್ಚಿಟ್ಬಿಡೋಣ ಇದನ್ನೇ ಅಷ್ಟೇ. ಬೆಳಗ್ಗೆ ಎದ್ದು ತೋರಿಸ್ತಾ ಇದ್ದೀನಿ. ಬೆಳಗ್ಗೆ ಈ ಥರ ಬಂದಿತ್ತಿದು. ಇವಾಗ ಉಪ್ಪನ್ನು ಸೇರಿಸ್ತೀನಿ ನಾನು. ನೈಟನ್ನೇ ಉಪ್ಪು ಹಾಕಿದರೆ ಸ್ವಲ್ಪ ಹುಳಿ ಥರ ಬರುತ್ತೆ ಅದು, ಹಾಗಾಗಿ ಬೆಳಗ್ಗೆ ಉಪ್ಪನ್ನು ಸೇರಿಸ್ಕೊಳ್ಳಿ. ಅದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಕೊಡಿ. ಒಂದು ಸಲ ಒಂದೇ ಡೈರೆಕ್ಷನಲ್ಲಿ ಚೆನ್ನಾಗಿ ಮಿಕ್ಸ್ ಕೊಡಿ. ಅದಕ್ಕೆ ಮಿಕ್ಸ್ ಕೊಟ್ಟು ಮುಚ್ಚಿಟ್ಬಿಟ್ಟು ಕಾಯಿ ಚಟ್ನಿಯನ್ನು ರೆಡಿ ಮಾಡ್ಕೊಳ್ಳೋದು ಅಷ್ಟೇ. ಅಲ್ಲಿವರೆಗೆ ಇದು ನೆನೆದ್ರೆ ಸಾಕು. ಉಪ್ಪು ಹಾಕಿದ ನಂತರ ನಾವು ಕಾಯಿ ಚಟ್ನಿ ರೆಡಿ ಮಾಡ್ಕೊಳ್ತೀವಲ್ಲ, ಅಷ್ಟೊಂದು ಸಮಯ ಆದರೆ ಸಾಕು. ಇವಾಗ ಇಡ್ಲಿ ಪಾತ್ರೆಗೆ ನಾನು ಈ ಥರ ಬಟ್ಟೆಯನ್ನು ಹಾಕ್ತಾಯಿದ್ದೀನಿ. ಒಂದು ವೇಲಿತ್ತು, ಅದನ್ನೇ ಕಟ್ ಮಾಡಿಬಿಟ್ಟು ಅದನ್ನು ಕ್ಲೀನಾಗಿ ತೊಳೆದ್ಬಿಟ್ಟು ಒದ್ದೆ ಇರುವಂಥ ಬಟ್ಟೆಯನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ.
ಈ ಥರ ಸೆಂಟರ್ ಒಂದು ಹೋಲ್ ಮಾಡಿದ್ದೀನಿ, ಹಾಕ್ತಾಯಿದ್ದೀನಿ. ನಾನಿಲ್ಲಿ ನಾನು ಇಡ್ಲಿ ಪಾತ್ರೆ ಏನು ತೋರಿಸ್ತಾ ಇದ್ದೀನಲ್ಲ, ಈ ಥರ ಇಡ್ಲಿ ಪಾತ್ರೆ ತೊಗೋಬೇಡಿ, ಅಷ್ಟೊಂದು ನನಗೇನು ಕಂಫರ್ಟ್ ಅನ್ನಿಸ್ತಾ ಇಲ್ಲ. ಅದು ಕುಕ್ಕರ್ ಥರ ಮಾಡಲಿದೆ, ಚೆನ್ನಾಗಿದೆ ಅಂತ ತಂದೆ. ಆಮೇಲೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ಅದು ತೆಗಿಯೋದಕ್ಕೂ ಇಡೋದಕ್ಕೂ. ಹಾಗಾಗಿ ಬೇರೆ ಥರ ಇಡ್ಲಿ ಪಾತ್ರೆ ತೊಗೊಳ್ಳಿ. ಇಲ್ಲಿ ನಂದೇನಿದೆ ಅಲ್ಲ, ಈ ಥರ ತೊಗೋಬೇಡಿ ನೀವು. ಪ್ರತಿಯೊಂದನ್ನು ಈ ಥರ ಹಾಕ್ಕೊಳ್ಳಿ ನೋಡಿ. ಮತ್ತು ಅದು ಕಲರ್ ಬಿಡುತ್ತೋ ಏನೋ ಬಟ್ಟೆ, ಅದು ಒಂದು ಗಮನದಲ್ಲಿ ಇರಲಿ. ಅದೊಂದು ಮತ್ತು ಇಡ್ಲಿ ಎಲ್ಲ ಕಲರ್ ಕಲರ್ ಥರ ಆಗಿಬಿಡುತ್ತೆ. ಕಲರ್ ಬಿಡದೇ ಇರುವಂತಹ ಒಂದು ಬಟ್ಟೆಯನ್ನು ಹಾಕಿ ಮಾಡ್ಕೊಳ್ಳಿ. ಏನೋ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ ಈ ಥರ ಬಟ್ಟೆ ಹಾಕಿ ಮಾಡೋದ್ರಿಂದ. ಇಡ್ಲಿಗಳ ಒಂದು ರುಚಿ ಸ್ವಲ್ಪ ಚೇಂಜ್ ಆಗಿರುತ್ತೆ ಅಂತ ಅನಿಸುತ್ತೆ. ಮತ್ತು ಅದ್ರ ಮಾಡೆಲ್ ಕೂಡ ಚೇಂಜ್ ಆಗುತ್ತೆ ಈ ಥರ ಬಟ್ಟೆ ಹಾಕೋದ್ರಿಂದ. ಹೋಟೆಲ್ಗಳಲ್ಲೆಲ್ಲ ತಿಂತಾ ಇರ್ತೀವಲ್ಲ ಆ ಥರ ಅಂತ ಅನಿಸುತ್ತೆ ಇದು. ಸೇಮ್ ಅದೇ ಥರ ಅಂತ ಅನಿಸುತ್ತೆ. ಕೆಳಗಡೆ ನೀರು ಹಾಕಿದ್ದೆ, ಸ್ವಲ್ಪ ನೀರು ಹಾಕಿಬಿಟ್ಟು ಈ ಥರ ಅದನ್ನಿಟ್ಟು ಮುಚ್ಚಿಬಿಡೋಣ. ಜಾಸ್ತಿ ಸಮಯ ಏನು ತೊಗೊಳ್ಳಲ್ಲ, ಒಂದು 2-3 ನಿಮಿಷದಲ್ಲೇ ರೆಡಿ ಆಗಿತ್ತು. ಈ ಥರ ಅದನ್ನು ತಕ್ಕೊಳ್ಳಿ, ಬಿಸಿ ಇದೆ. ಆನಂತರ ಸ್ವಲ್ಪ ತಣ್ಣಗಾದ ನಂತರ ಬರ್ತವೆ. ಸ್ವಲ್ಪ ನೀರನ್ನು ಈ ಥರ ಚಿಮುಕಿಸ್ಬಿಟ್ಟು ಬಿಡಿಸೋಳಿ. ಇವು ರೇಷನ್ ಅಕ್ಕಿಯಿಂದ ಮಾಡಿದ್ದ ಇಡ್ಲಿ ಅಂತ ಯಾರಿಗೂ ಕಂಡು ಹಿಡಿಯೋದಕ್ಕೆ ಸಾಧ್ಯನೇ ಇಲ್ಲ, ಅಷ್ಟೊಂದು ಚೆನ್ನಾಗಿ ಬರ್ತವೆ ಸ್ಮೂತಾಗಿ. ಅಕ್ಕಿಯನ್ನೇ ನೆನೆಗೆ ಹಾಕಿರ್ತೀವಲ್ಲ, ಅಕ್ಕಿ ಮತ್ತು ಉದ್ದಿನ ಬೇಳೆಯನ್ನು ಕ್ಲೀನಾಗಿ ತೊಳ್ಕೊಬೇಕು, ಅಂದರೆ ತುಂಬ ವೈಟಾಗಿ ಬರ್ತವೆ. ನನ್ನ ಈ ವಿಡಿಯೋಗಳು ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಕೊಡೋದನ್ನು ಮಾತ್ರ ಮರಿಬೇಡಿ. ನೋಡಿ ಎಷ್ಟೊಂದು ಸಾಫ್ಟಾಗಿ ಎಷ್ಟೊಂದು ಚೆನ್ನಾಗಿ ಬಂದಿದ್ವಲ್ವ. ಮಕ್ಕಳಿಗೆ ಟಿಫನ್ ಬಾಕ್ಸ್ಗೆ ಮಾಡ್ಬೋದು, ನಮಗೆ ಎಲ್ಲರಿಗೂ, ದೊಡ್ಡವ್ರಿಗೆ ಚಿಕ್ಕವ್ರಿಗೆ ಎಲ್ಲರಿಗೂ ಕೂಡ ಒಂದು ಹೆಲ್ತಿಯಾಗಿರುವಂಥ ಬ್ರೇಕ್ಫಾಸ್ಟನ್ನು ಮಾಡ್ಕೋಬಹುದು. ಮಾಡೋದು ಕೂಡ ತುಂಬಾ ಸಿಂಪಲ್. ಬಟ್ಟೆ ಹಾಕ್ದಲೇ ತೋರಿಸ್ತಾ ಇದ್ದೀನಿ. ಹೇಗೆ ಮಾಡಿದರೂ ಬರ್ತವೆ ಇವು. ಪಡ್ಡು ದೋಸೆ ತಿಂದು ಬೇಜಾರಾಗಿರುತ್ತೆ, ಅದೇ ಇಡ್ಲಿ ರವೆನ ಅಂಗಡಿಯಿಂದ ತಂದು ಮಾಡ್ತಾ ಇರ್ತೀವಿ. ಅದ್ರ ಬದಲಾಗಿ ಈ ಥರ ಒಂದು ಡಿಫ್ರೆಂಟಾಗಿ ಮಾಡ್ಕೊಳ್ಳಿ.